Audio Jungle.
Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಫೆಬ್ರವರಿ ತಿಂಗಳಲ್ಲಿ ಬರುವ ಎಲ್ಲ ಜಯಂತಿಗಳನ್ನು ಅರ್ಥಪೂರ್ಣವಾಗಿ ಆಚರಿಸೋಣ ಎಂದು ಪಟ್ಟಣದಲ್ಲಿ ತಹಶೀಲ್ದಾರ್ ಅನಿಲ್ ಬಡಿಗೇರ್ ಸೂಚನೆ ನೀಡಿದರು. ಹೌದು, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಫೆಬ್ರವರಿ ತಿಂಗಳ ಅಂದರೆ ಒಂದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆಯುವ ಮಡಿವಾಳ ಮಾಚಿದೇವ ಜಯಂತಿ ಹಾಗೂ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆಯುವ ಕಾಯಕ ಶರಣರ ಜಯಂತಿಗಳನ್ನು ಅದ್ಧೂರಿಯಾಗಿ ಆಚರಿಸೋಣವೆಂದು ತಹಸೀಲ್ದಾರ್ ಅನಿಲ್ ಬಡಿಗೇರ್ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ಹಾಗೂ ಸಮಾಜದ ಮುಖಂಡರಿಗೆ ಹೇಳಿದರು. ಅವರು ಇಂದು ಸಿರಹಟ್ಟಿ ತಾಲೂಕಾಡಳಿತ ಕಚೇರಿಯ ಸಭಾಭವನದಲ್ಲಿ ನಡೆದ ಫೆಬ್ರವರಿ ತಿಂಗಳಲ್ಲಿ ನಡೆಯುವ ವಿವಿಧ ಜಯಂತಿಗಳ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ತಾಲೂಕು ಆಡಳಿತದ ವತಿಯಿಂದ ಕೈಗೊಳ್ಳಬೇಕಾದ ಕಾರ್ಯಗಳ ಕುರಿತು ಚರ್ಚಿಸಲು ತಾಲೂಕು ಆಡಳಿತಕ್ಕೆ ಸಂಬಂಧಪಟ್ಟ ಪ್ರತಿಯೊಬ್ಬ ಇಲಾಖೆಯ ಅಧಿಕಾರಿಗಳು ಕಡ್ಡಾಯವಾಗಿ ಉಪಸ್ಥಿತರಾಗಿ ಎಲ್ಲ ಆಚರಣೆಗಳನ್ನು ಪ್ರತಿಯೊಂದು ಇಲಾಖೆಗಳಲ್ಲಿ ಕಡ್ಡಾಯವಾಗಿ ಆಚರಿಸುವುದು ಅಷ್ಟೇ ಅಲ್ಲ, ಪ್ರತಿ ಗ್ರಾಮ ಪಂಚಾಯಿತಿಗಳಲ್ಲಿ, ಪ್ರತಿ ಅಂಗನವಾಡಿ ಕೇಂದ್ರಗಳಲ್ಲಿ ಆಚರಿಸುವುದರ ಜೊತೆಗೆ ಮುಂದಿನ ಪೀಳಿಗೆಗೆ ಈ ಎಲ್ಲ ಆಚರಣೆಗಳ ಬಗ್ಗೆ ಮಕ್ಕಳಿಗೆ ಈ ಆಚರಣೆಗಳ ಬಗ್ಗೆ ತಿಳಿಸಿ ಹೇಳುವುದರಿಂದ ಅವರೂ ಕೂಡ ಪ್ರತಿಯೊಂದು ಆಚರಣೆಗಳ ಬಗ್ಗೆ ತಿಳಿದು ಮುಂದಿನ ಪೀಳಿಗೆಗೆ ತಿಳಿಸಿ ಹೇಳುವ ಕೆಲಸವಾಗಲಿದೆ. ಆದ್ದರಿಂದ ಕಡ್ಡಾಯವಾಗಿ ಎಲ್ಲ ಆಚರಣೆಗಳನ್ನು ಎಲ್ಲರೂ ಸೇರಿ ಸುವ್ಯವಸ್ಥಿತವಾಗಿ ಆಚರಿಸಲು ಮುಂದಾಗೋಣ ಎಂದು ಎಲ್ಲ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಅಧಿಕಾರಿ ಮರಿಗೌಡ ಸುರ್ಕೋಡ್, ಅರಣ್ಯ ಅಧಿಕಾರಿ ಕೌಶಿಕ್ ದಳವಾಯ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸಿದ್ದರಾಯ ಕಟ್ಟೆಮನಿ, ಜಿಲ್ಲಾ ಪಂಚಾಯಿತಿ ಹಾಗೂ ಪಿಡಬ್ಲ್ಯೂಡಿ ಇಲಾಖೆ ಅಧಿಕಾರಿಗಳು, ಕಂದಾಯ ಇಲಾಖೆಯ ಸಂತೋಷ್ ಆಸ್ಕಿ, ಕೃಷಿ ಇಲಾಖೆ ಅಧಿಕಾರಿ ರೇವಣಪ್ಪ ಮನಗೂಳಿ, ಹೆಸ್ಕಾಂ ಇಲಾಖೆಯ ಅಧಿಕಾರಿ ವೀರೇಶ್ ಬಡಿಗೇರ್, ಯಲ್ಲಪ್ಪ ಬಂಗಾರಿ, ವಿಕಲಚೇತನರ ವಿವಿಧೋದ್ದೇಶಗಳ ಕಾರ್ಯಕರ್ತೆ ಭಾರತಿ ಮೂರ್ಶಿಳ್ಳಿ, ತಾಲೂಕಾ ಪಂಚಾಯಿತಿಯ ಪ್ರತಿನಿಧಿಗಳು ಹಾಗೂ ವಿವಿಧ ಸಂಘಟನೆಯ ಮುಖ್ಯಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮತ್ತು ತಾಲೂಕು ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿಗಳಲ್ಲಿ ಆಚರಣೆ ಆಗಬೇಕು. ಆಮೇಲೆ ನಮ್ಮ ಪಟ್ಟಣ ಪಂಚಾಯತಿ ಜೊತೆಗೆ ಆ, ನಮ್ಮ ಏನು ಅಂಗನವಾಡಿ ಕೇಂದ್ರಗಳು ಮತ್ತು ಆ, ನಮ್ಮ ಶಾಲೆಗಳಲ್ಲಿ ತಾವು ಕೂಡ ಆಚರಣೆಯನ್ನು ಮಾಡಬೇಕು. ಅವತ್ತಿನ ದಿನ ಮಕ್ಕಳಿಗೆ ಆ ಮಹನೀಯರ ಕುರಿತಾಗಿ ಯಾರು ಶಿಕ್ಷಕರ ಕಡೆಯಿಂದ ಅವ್ರ ಕಡೆ ಮಾಹಿತಿಯನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು. ಹ್ಮ್. ಆ ಕಾರ್ಯಕ್ರಮಗಳನ್ನು ಜಾರಿ ಮಾಡಿ ಆ ಎಲ್ಲ ಶಾಲೆಗಳಿಂದ ಹೆಡ್ ಮಾಸ್ಟರ್ಗಳ ಕಡೆಯಿಂದ ವರದಿಯನ್ನು ತಾವು ತೆಗೆದುಕೊಳ್ಬೇಕು. ಆಮೇಲೆ ನಮ್ಮೆಲ್ಲ ಏನು ತಾಲೂಕು ಅಧಿಕಾರಿಗಳಿದ್ದಾರೆ, ತಮ್ಮ ಕಚೇರಿಯಲ್ಲಿ ಏನು ಮಾಡಿರ್ತೀರಿ ಆ ಭಾವಚಿತ್ರಗಳನ್ನು ಮತ್ತು ಆಚರಣೆ ಮಾಡೋದ್ರ ಬಗ್ಗೆ ವರದಿಯನ್ನು ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳ ಒಂದು ಗ್ರೂಪ್ ಐತಲ್ಲ, ಅದರೊಳಗೆ ತಾವು ಶೇರ್ ಮಾಡಬೇಕು. ಹ್ಞೂ ಆಮೇಲೆ ತಮ್ಮ ಎಲ್ಲ ಸಿಬ್ಬಂದಿಗಳಲ್ಲಿಯೂ ಕೂಡ ಆ ಮಹನೀಯರ ಕುರಿತಾಗಿ ಚರ್ಚೆ ಆಗಬೇಕು. ಅವತ್ತು ಅವತ್ತು ಮಾತಾಡಬೇಕು, ಆ ಶಿವಶರಣರ ಬಗ್ಗೆ, ವಚನಕಾರರ ಬಗ್ಗೆ, ಅವರ ಚಿಂತನೆಗಳ ಬಗ್ಗೆ ಚರ್ಚೆ ಆಗಬೇಕು. ಅಂದ್ರೆ ಅದು ಆ ಜಯಂತಿನ ನಾವು ಅರ್ಥಪೂರ್ಣವಾಗಿ ಆಚರಿಸಿದಂತೆ ಆಗ್ತದೆ. ಅದಕ್ಕಾಗಿ ಈ ಜಯಂತಿಗಳನ್ನ ಸರ್ಕಾರ ಸುಮ್ಮನೆ ಮಾಡಿಲ್ಲ. ಅವರು ಮಾಡಿರ್ತಕ್ಕಂತಹ ಏನು ಒಳ್ಳೆಯ ಕೆಲಸಗಳು ಮತ್ತು ಅವರು ಏನು ನಡೆದುಕೊಂಡು ಬಂದರು, ಅವರ ಜೀವನ ಮತ್ತು ಆದರ್ಶವನ್ನ ಇಡೀ ಸಮಾಜಕ್ಕೆ ಅವರು ತಾವು ಇರುವವರೆಗೂ ಏನು ಸಮಾಜಕ್ಕೆ ಕೊಟ್ಟು ಹೋಗಿದ್ದಾರೆ. ಅದಾದ ನಂತರ ಕೂಡ ಅವರ ಆದರ್ಶ ಚಿಂತನೆಗಳು ಪ್ರತಿ ವರ್ಷ ಸಮಾಜದಲ್ಲಿ ಬರಬೇಕು, ಅವು ಮಕ್ಕಳಲ್ಲಿ ಮುಂದಿನ ಪೀಳಿಗೆಯಲ್ಲಿ ಬರಬೇಕು ಅನ್ನೋ ಉದ್ದೇಶದಿಂದ ಈ ಜಯಂತಿಗಳನ್ನ ಮಾಡಿದ್ದಾರೆ. ಅದಕ್ಕಾಗಿ ಅರ್ಥಪೂರ್ಣವಾಗಿ ಆಚರಿಸುವ ಮೂಲಕ ನಾವು ಅವರಿಗೆ ಗೌರವವನ್ನು ಸಲ್ಲಿಸಬೇಕು. ನಾವು ಅವತ್ತಿನ ದಿನ ಮಕ್ಕಳಿಗೆ ಆ, ಅವತ್ತಿನ ದಿನ ಅಟ್ಲೀಸ್ಟ್ ನಿಮ್ಮ ಲೈಬ್ರರಿ ಒಳಗೆಲ್ಲ ನೀವೇನು ರೀಡಿಂಗ್ ಕಾರ್ನರ್ ಅಂತ ಮಾಡಿರ್ತೀರಿ ಶಾಲೆ ಒಳಗೆ, ಆ ಕಾರ್ನರ್ ಒಳಗೆ ಅವ್ರಿಗೆ ಸಂಬಂಧಪಟ್ಟಂತ ಪುಸ್ತಕಗಳನ್ನ ಮಕ್ಕಳಿಗೆ ಅವತ್ತಿನ ದಿನ ಓದಾಕ್ ಕೊಡ್ಬೇಕು. ಒಂದು ಡೈಲಿ ನಿಮ್ಮಂತೂ ಒಂದು ಒನ್ ಅವರ್ ಕೊಟ್ಟಿರ್ತೀರಿ ನೀವು ಓದಾಕ, ರೀಡಿಂಗ್ ಕಾರ್ನರ್ ಅಂತ ಮಾಡಿರ್ತೀರಿ, ಐತಲ್ಲ, ಈಗೂ ಐತಲ್ಲ ರೀಡಿಂಗ್ ಕಾರ್ನರ್ ಮೂಲಕ ಅವ್ರ ಮಕ್ಕಳಿಗೆ ಎರಡು ದಿನ ಮುಂಚಿತವಾಗಿ ಪ್ರಿಪೇರ್ ಆಗಕ್ಕೆ ಹೇಳ್ರಿ ಅವ್ರಿಗೆ. ಅವತ್ತಿನ ದಿನ ಒಂದ್ ತಾಸು ಕಾರ್ಯಕ್ರಮ ಮಾಡ್ರಿ ಮಕ್ಕಳಿಗೆ. ಅವತ್ತಿನ ದಿನ ಅವ್ರ ರೂಪಕ, ಅವ್ರ ಶಾಲೆ ಮಟ್ಟದಲ್ಲಿ ಮಾತ್ರ ಅವ್ರ ರೂಪಕಗಳನ್ನ ಮಾಡ್ಕೊಂಡು ಬರ್ಬೋದು ಅಥವಾ ಅವ್ರ ಬಗ್ಗೆ ಆ, ಮಾತಾಡ್ಬೋದು, ಅವ್ರ ಅವ್ರ ಬಗ್ಗೆ ವೇಷಗಳನ್ನ ಹಾಕೋಬಹುದು. ಆ ತರ ಒಂದೇನೋ ವಿನೂತನವಾಗಿ ಕಾರ್ಯಕ್ರಮ ಮಾಡ್ರಿ, ಮಕ್ಕಳಿಗೂ ಹೊಸತನ ಬರ್ತೈತಿ. ಶಾಲೆಗಳಲ್ಲಿಯೂ ಕೂಡ ನೋಡ್ರಿ, ನಾವು ಸರ್ಕಾರಿ ಶಾಲೆ ಕಚೇರಿಗಳಲ್ಲಿ ಮಾ ಕಚೇರಿಗಳಲ್ಲಿ ಮಾಡಿದ್ರೆ ಅದು ನಮಗಷ್ಟ ಸೀಮಿತ ಆಗ್ತದೆ. ನಾವು ನಮ್ಮ ಕೆಲಸ ಮತ್ತು ಗೊಂದಲದೊಳಗ ನಾವು ಮತ್ತೆ ಈಗ ಹಿಂಗ್ ಜಯಂತಿ ಮಾಡ್ತೀವಿ, ಏನೋ ಒಂದು ಹತ್ತು ನಿಮಿಷ ಮಾತಾಡ್ತೀವಿ, ನಾವು ಹೋಗಿ ಮತ್ತೆ ನಮ್ಮ ಕೆಲಸಕ್ಕೆ ಹಚ್ಬಿಡ್ತೀವಿ. ಆದ್ರೆ ಈಗೇನೈತಲ್ಲ ಇದು ಇವರ ಆದರ್ಶ ಚಿಂತನೆಗಳು ಸಮಾಜದಲ್ಲಿ ಬರ್ಬೇಕಪ್ಪ ಅಂತಂದ್ರ ಅದು ಯಾರ ಮೂಲಕ ಅಂದ್ರೆ ನಮ್ಮ ಮುಂದಿನ ಪೀಳಿಗೆಯ ಮೂಲಕ. ನಮ್ಮ ಮುಂದಿನ ಪೀಳಿಗೆ ಯಾವ್ದಪ್ಪ ಅಂದ್ರೆ ನಮ್ಮ ಶಾಲಾ ಮಕ್ಕಳು. ಅವರಲ್ಲಿ ಆ ಭಾವನೆಗಳು, ಆ ಚಿಂತನೆಗಳು ಮೂಡಿದವಪ್ಪ ಅಂತಂದ್ರ ಶಾಶ್ವತವಾಗಿ ಅವರ ಅಜರಾಮರವಾಗಿ ಉಳಿತಕ್ಕಂತ ಕೆಲಸ ಆಗ್ತೈತಿ. ಆ ಅಂತ ಕೆಲಸವನ್ನ ತಾವು ತಮ್ಮ ಶಿಕ್ಷಣ ಇಲಾಖೆಯಿಂದ ಒಂದು ಅಚ್ಚುಕಟ್ಟಾಗಿ ಮಾಡ.